ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಈ ಕಾರ್ಯಕ್ರಮದ ಉತ್ಸಾಹ ಹೇಗಿತ್ತು ಅಂತ ಹೇಳಿದ್ರೆ ನಮ್ಮ ಬಸವರಾಜ್ ಸರ್ ಅವರ welcome speech ಅಲ್ಲೇ ಗೊತ್ತಾಗ್ತಿತ್ತು. ತುಡುಕ್ತಿದ್ರು ಅವರು, ಅವರ ಪ್ರೀತಿ ವಿಶ್ವಾಸ ತುಡುಕ್ತಾ ಇತ್ತು. ಒಬ್ಬೊಬ್ಬರ ಹೆಸರು ಕರೆದು ಹೇಳ್ಬೇಕಾದ್ರೂ ಕೂಡ ಬಹುಶಃ ಅವರ ಬಗ್ಗೆ, ಅವರ ಚರಿತ್ರೆ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ರು. ಒಬ್ಬೊಬ್ಬ ನ್ಯಾಯಾಧೀಶರ ಬಗ್ಗೆ ಅವರು ಎರಡೆರಡು ಪದದಲ್ಲೇ ಹೇಳ್ತಿ ಡಿಸ್ಕ್ರೈಬ್ ಮಾಡ್ತಿದ್ರು. That shows his involvement, his attachment to the bar and the bench. ಈ ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ಜನಸಾಮಾನ್ಯವಾಗಿ ಏನಪ್ಪ ಮಾತಾಡಬೇಕು ಅಂತ ಬರ್ತೀವಿ ನಾವು. ವಕೀಲರು ಉದ್ದೇಶಿಸೋದಾಗ್ಲಿ, ಬಿಲ್ಡಿಂಗ್ ಇನಾಗ್ರೇಷನ್ ಮಾಡೋದಾಗ್ಲಿ, ಒಂದು ಸಬ್ಜೆಕ್ಟ್ ಇಟ್ಕೊಂಡ್ ಬರ್ತೇವೆ. ಹಾಗೆ ನಾನು ಯೋಚನೆ ಮಾಡ್ಕೊಂಡು ಬಂದು ಏನಾದ್ರು ಹೇಳ್ಬೇಕು ಇವರಿಗೆ ಅಂತ. ಆದ್ರೆ ನಿಮ್ಮ ಅಧ್ಯಕ್ಷ ರವಿಕುಮಾರ್ ಪಾಟೀಲ್ ಈ ಸಂಘದ ಚರಿತ್ರೆ ಬಗ್ಗೆ ಏನ್ ಹೇಳಿದ್ರು, ಏನು ಹೇಳಕ್ ಅವಕಾಶ ಇಲ್ಲ. ಯಾಕಂದ್ರೆ ನೀವು ವಕೀಲ ವೃತ್ತಿ ಅಲ್ಲದೆ ಒಂದು ಪರಿಸರ ಆಗಲಿ, ರಕ್ತದಾನ ಶಿಬಿರ ಆಗಲಿ, ಬಡವರಿಗೆ ಸಹಾಯ ಮಾಡೋದಾಗ್ಲಿ, ಅಥವಾ ವಕೀಲ ಮಿತ್ರರಿಗೆ ಅವರ ಅವಶ್ಯಕತೆ ಬಿದ್ದಂತಹ ಸಹಾಯ ಮಾಡೋ ಪರಿಸ್ಥಿತಿ ಎಲ್ಲ ನೋಡ್ಕೊಂಡಿದ್ದಾರೆ. Every department is taken care, so nothing left for me to speak. ನಿಜವಾಗ್ಲೂ ಈ ಒಂದು ಸಮಾರಂಭಕ್ಕೆ ಬಂದು ಒಂದು ಹೆಮ್ಮೆನೂ ಅನ್ನಿಸ್ತಾ ಉಂಟು, ಒಂದು ಸಂತೃಪ್ತಿನೂ ಅನ್ನಿಸ್ತಾ ಉಂಟು. 2 ವರ್ಷದ ಮುಂಚೆ ಈ ಈ ವಕೀಲ ಭವನದ ಉದ್ಘಾಟನೆಗೋಸ್ಕರ ನಮ್ಮ ಮಾನ್ಯ ನ್ಯಾಯಮೂರ್ತಿಗಳಾದ MI Arun ಸಾಹೇಬರು ಬಂದು ಅಡಿಗಲ್ಲು ಹಾಕಿದ್ರು. ಅದರ ನಂತರ ಹಲವಾರು ಅಡ್ಮಿನಿಸ್ಟ್ರೇಟಿವ್ ಜಡ್ಜಸ್ ಬಂದು ಹೋದ್ರು. ನನಗೆ ಇವಾಗ ಒಂದು ವಾರದ 2 ವಾರದ ಹಿಂದೆ ಇನ್ಚಾರ್ಜ್ ಕೊಟ್ಟರು. ನನ್ನ ಹೆಸರಲ್ಲಿ ಬರೋಕ್ಕೆ ನಾನು ಯೋಗ್ಯತೆನ ಅನ್ನಿಸ್ತು ನನಗೆ. ಯಾಕಂದ್ರೆ ಬೇರೆಯವರೆಲ್ಲ ಶ್ರಮ ಪಟ್ಟಿದ್ದಾರೆ. ಬಹುಶಃ ಅವರ ಮಾರ್ಗದರ್ಶನ, ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರ ಬಾಳ್ವೆ ಅವರು ಅವರ ಸ್ವತಃ ಮುತುವರ್ಜಿ ವಹಿಸಿ ಏನು ಕಾರ್ಯಕ್ರಮ ಅದಕ್ಕೇನೊಂದು ಇವತ್ತು ನಮ್ಮ ಕಣ್ಮುಂದೆ ಕಾಣ್ತಾ ಉಂಟು, ಈ ಶ್ರೇಯಸ್ಸು ಅವರಿಗೆ, ಸರ್ಕಾರದ ಪರವಾಗಿ ಜವಾಬ್ದಾರಿ ವಹಿಸಿಕೊಂಡಂತಹ ಶಾಸಕರು, PW department engineer, architects, ವಕೀಲ ಸಂಘದವರು, ಮಾನವೀಯ ಜನಸಾಮಾನ್ಯರು, ವಕೀಲರು, ಈ ಎಲ್ರಿಗೂ ಇದು ಶ್ರೇಯ ಸಲ್ಲಿಸಬೇಕು. ಎಲ್ರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಾನು ಯಾವತ್ತು ನನ್ನ ಹೆಸರಿಗೆ ಅಡ್ಮಿನಿಸ್ಟ್ರೇಟಿವ್ ಜಡ್ಜ್ ಅಂತ ಲಿಸ್ಟ್ ಬಂತು, ಫಸ್ಟ್ ಕಾಲ್ ಬಂತು ನಮ್ಮ ಮಾರುತಿ ಎಸ್ ಬಾಗ್ಲೆ ಸಾಹೇಬರಿಂದ. ಆರೋಗ್ಯ ಹೇಗಿತ್ತು ಅಂತ ಕೇಳಿಲ್ಲ ಅವರು. ಸಾಹೇಬ್ರೆ, ಇದೊಂದು ಬಿಲ್ಡಿಂಗ್ ಇನಾಗ್ರೇಟ್ ಆಗಬೇಕು ಅಂತ. ನಾನು ಧಾರವಾಡದಲ್ಲಿದ್ದೆ, ಇನ್ನು ಬೆಂಗಳೂರು ಬಂದಿರಲಿಲ್ಲ. ಸರಿ, ನಂಗೆ ಒಂದು ವಾರ ಟೈಮ್ ಕೊಡಿ, ನೋಡ್ತೀನಿ, ಅದು ಆಗ್ಬಿಟ್ಟಿದೆ ಬಿಲ್ಡಿಂಗ್ ಆಗ್ಬಿಟ್ಟಿದೆ, ಆಯ್ತು ನೋಡೋಣ. I had to go out for 2 days. ನನಗೆ ಡೆಲ್ಲಿಗೆ ಹೋಗೋ ಪ್ರೋಗ್ರಾಮ್ ಇತ್ತು. ಅಲ್ಲಿಂದ ಬಂದ ತಕ್ಷಣ ಮಾರನೇ ದಿನ ಹರೀಶ್ ಸಾಹೇಬರು ಬಂದರು, ವಕೀಲರು ಬಂದು ನಿಂತ್ಬಿಟ್ಟೆ ಇಲ್ಲ ಕಣ್ಕಾಲ್ ಇಟ್ಕೊಂಡು. ಸೊ ಇನ್ನೊಂದು ವಾರದಲ್ಲಿ ನಮ್ಮ ಸ್ವತಂತ್ರ ದಿನಾಚರಣೆ ಕೂಡ ಆಚರಿಸ್ತಾ ಇದ್ದೀವಿ. ಅದು ಮುಂಚಿತವಾಗಿಯೇ ಕಟ್ಟಡ ಬಂದ್ಬಿಟ್ರೆ ಬಹಳ ಉತ್ತಮ ಅಂದರು. ಆಯ್ತು ನೋಡೋಣ ಅವ್ರಿಗೆ ಹೇಳಿ. ಮುಖ್ಯ.
ರೂಪಾಯಿ ಅದಕ್ಕೆ ಬಿಲ್ಡಿಂಗಿಗೆ ಅನುಮತಿ ನೀಡಿ, ಆದ ನಂತರ ಅದರ ಉದ್ಘಾಟನಾ ಸಂಬಂಧದಲ್ಲಿ ಸಹಿತ ನಮ್ಮ ಧಾರವಾಡನ ಹೈಕೋರ್ಟ್ ಜಡ್ಜ್ ಆಗಿರ್ತಕ್ಕಂಥ ಪಾಟೀಲ್ ಅವರ ಸಮ್ಮುಖದಲ್ಲಿ ಅವತ್ತು ಶಂಕುಸ್ಥಾಪನೆ ಮಾಡಿ ಆದಷ್ಟು ತಿಂಗಳಲ್ಲಿ ಮುಗಿಸಿ ಉತ್ತಮವಾದಂಥ ಬಿಲ್ಡಿಂಗ್ ಆಗಬೇಕಾದ್ರೆ ನಾನು ಅಧಿಕಾರಿಗಳ ಜೊತೆಯಲ್ಲಿ 4 ಬಾರಿಗೆ ವಿಸಿಟ್ ಮಾಡಿದೆ. ಅದ್ರ ಜೊತೆಯಲ್ಲಿ ನಮ್ಮ ಹಿಂದಿನ ಕಾಲದಲ್ಲಿ ವಕೀಲರೆಲ್ಲ ನಮ್ಮ ಮೊಹಮ್ಮದ್ ಅಲಿ ವಕೀಲರು ಅವಾಗ ಅಧ್ಯಕ್ಷರಾಗಿದ್ದ ಆ ಸಂದರ್ಭದಲ್ಲಿ ನಮ್ಮ ಅಪ್ಪನ ಸ್ವಾಮಿ ಅವರು ಎಲ್ಲರೂ ಸೇರಿ ಬಾರ್ ಅಸೋಸಿಯೇಷನ್ ಇಲ್ಲಾಂದ್ರೆ ಆಗಲೂ PWD ಇಲಾಖೆ ಮುಖಾಂತರ 3 ಕೋಟಿ ರೂಪಾಯಿ ಹೆಸರಿನಿಂದ ಒಂದು ಬಿಲ್ಡಿಂಗ್ ನಿರ್ಮಾಣ ಮಾಡಿದ್ವಿ. ಇವತ್ತು ಹೊಸದಾಗಿ ಉತ್ತಮವಾದಂಥ ನ್ಯಾಯಾಲಯ ಸಂಕೀರ್ಣ, ಅದರ ಜೊತೆಯಲ್ಲಿ ಬಾರ್ ಅಸೋಸಿಯೇಷನ್ ಸಹಿತ ಆಗಿದೆ. ಹಿಂದಿನ ಬಾರ್ ಅಸೋಸಿಯೇಷನ್ ಸಹಿತ ನಾನು ಪ್ರಥಮ ಬಾರಿಗೆ Hyderabad Karnataka development board chairman ಆದಾಗ ಮಾನ್ವಿಲನ್ನೇ ಪ್ರಾರಂಭ ಮಾಡಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಲಾಕರ್ಸು, ಸೋಫಾಗಳು, TV ಮತ್ತು ಕೂಲರ್ ಇಷ್ಟು ನಾನು ಹೈದರಾಬಾದ್ ಕರ್ನಾಟಕ ಡೆವಲಪ್ಮೆಂಟ್ನಿಂದ ಅನುಮತಿ ನೀಡಿ ಮಾನ್ವಿ ವಕೀಲರ ಸಂಘ ನೀಡಿದ ಜೊತೆಯಲ್ಲಿ ಇಲ್ಲಿಂದ ಸ್ವಲ್ಪ ರಾಯಚೂರು, ಅಫಜಲ್ಪುರು, ಜೇವರ್ಗಿ ಮತ್ತು ಬೇರೆ ಬೇರೆ ಹೈದರಾಬಾದ್ ಕರ್ನಾಟಕ ಇರ್ತಕ್ಕಂಥ ಅನೇಕ ನ್ಯಾಯಾಲಯಗಳಿಗೆ ಈ ರೀತಿಯಾದಂಥ ಅನುಕೂಲ ಮಾಡುವಂಥ ಒಂದು ಪ್ರಯತ್ನ ಮಾಡಿದ್ವಿ. ಉದ್ದೇಶ ಇಷ್ಟೇ, ದೇಶದಲ್ಲಿ ಸಂವಿಧಾನಬದ್ಧವಾಗಿರ್ತಕ್ಕಂಥ ಜನರಿಗೆ ಸಿಗ್ಬೇಕಾಗಿರ್ತಕ್ಕಂಥ ನ್ಯಾಯ ನ್ಯಾಯಾಂಗದಲ್ಲೇ ಸಿಗ್ಬೇಕಾಗಿದೆ. ಆ ದಿಶೆಯಲ್ಲಿ ರಾಷ್ಟ್ರಪತಿಗಳಿಂದ ಹಿಡಿದು ಸಾಮಾನ್ಯ ಮನುಷ್ಯರಿಗೆ ಸಹಿತ ಒಂದೇ ರೀತಿಯಾದಂಥ ನ್ಯಾಯ ಸಿಗುವಂಥ ಒಂದು ನ್ಯಾಯಾಂಗದ ಅನುಕೂಲತೆಗಾಗಿ ನಾವೆಲ್ಲವನ್ನು ಮಾಡಬೇಕು. ಅಲ್ಲಿರ್ತಕ್ಕಂಥ ವಕೀಲರೆಲ್ಲ ಅದರಲ್ಲಿ ಭಾಗಿಯಾಗಿರೋದ್ರಿಂದ, ಅವ್ರ ಜವಾಬ್ದಾರಿ ಅಧ್ಯಕ್ಷ ಇರೋದ್ರಿಂದ ಅವ್ರಿಗೆ ಸಹಕಾರವಾಗಿರ್ಬೇಕು ಎಂಬ ಉದ್ದೇಶದಿಂದ ಯಾವುದೇ ತಾಲೂಕಲ್ಲಿರ್ಬೋದು, ಜಿಲ್ಲಾ ಮಟ್ಟದಲ್ಲಿರ್ಬೋದು, ಇವತ್ತು ರಾಯಚೂರಿನಲ್ಲಿ ಸಹಿತ ಆ ಬಿಲ್ಡಿಂಗ್ ಆದಷ್ಟು ತೀವ್ರದಲ್ಲಿ ಆಗ್ಬೇಕಂತ ನಾನು ಈಗಾಗಲೇ 3-4 ಬಾರಿ ವಿಸಿಟ್ ಮಾಡಿದೆ. ಬಾರ್ ಅಸೋಸಿಯೇಷನ್ ಸಹಿತ ಅಲ್ಲೇ ಅಧ್ಯಕ್ಷರು ಪದಾಧಿಕಾರಿಗಳು ಬಂದು ನನ್ನ ಕರ್ಕೊಂಡು ಹೋದ್ರು. ಈಗಾಗಲೇ ನಮ್ಮ ಎಚ್ ಕೆ ಪಾಟೀಲ್ಗೆ ರಾಯಚೂರಿನಲ್ಲಿ ಸಹಿತ ಆ ಬಿಲ್ಡಿಂಗ್ ಬಗ್ಗೆ ಮತ್ತಷ್ಟು ಒಂದು 2 ಕೋಟಿ ಬೇಕು ಅಂತ ಹೇಳಿದ್ರು. ಪ್ರತಿಪಾದನೆ ಬಂದರೆ ತಕ್ಷಣ ಮಾಡಿಕೊಡ್ತಂತ ಮಾತನ್ನು ಅವರು ಸಹಿತ ಹೇಳಿದ್ದಾರೆ. ಸೊ ಹಾಗಾಗಿ ಇವತ್ತು ಏನೇ ಮೂಲಭೂತ ಸೌಲಭ್ಯ ಬೇಕಾದರೂ ಅದು ನಮ್ಮ ಜವಾಬ್ದಾರಿ ಸರ್ಕಾರ ನೀಡಬೇಕಾಗ್ತದೆ. ಆ ದಿಶೆಯಲ್ಲಿ ಏನು ನಮ್ಮ ವಕೀಲ ಸಂಘದ ಅಧ್ಯಕ್ಷರು ರವಿಕುಮಾರ್ ಅವರು ಮತ್ತು ಅವರ ಪದಾಧಿಕಾರಿಗಳು ನನಗೆ ಈಗಾಗಲೇ ಆ ವಿಷಯ ಪ್ರಸ್ತಾವನೆ ಮಾಡಿದ್ದಾರೆ. ಆದಷ್ಟು ದೇವರಲ್ಲಿ ಸ್ಥಳೀಯ ಶಾಸಕರು ನಾನು ಇಬ್ಬರು ಮಾತನಾಡಿ ಅದಕ್ಕೇನು ಮಿನಿಮಮ್ ಬೇಕೋ ಅದನ್ನು ಆದಷ್ಟು ತಕ್ಷಣ ನಮಗೆ ಒದಗಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಕ್ಕಂಥ ಮಾತನ್ನು ಹೇಳಿ, ಇವತ್ತು ಶ್ರೀಮಾನ್ ಬಗಾಡೆ ಅವರು ನಮಗೆಲ್ಲ ರಾಯಚೂರು ನಗರದಲ್ಲಿ ಅಭಿವೃದ್ಧಿ ಬಗ್ಗೆ ಅನೇಕ ಬಾರಿ ಮಾರ್ಗದರ್ಶನ ನೀಡಿ ಸಮಾಜದಲ್ಲಿ ನಡ್ತಕ್ಕಂಥ ಅನೇಕ ಚಟುವಟಿಕೆಗಳು ಬಗ್ಗೆ ಇವತ್ತೇನು ಮಾನವ ಸಂಘದಿಂದ ರವಿಕುಮಾರ್ ಅವರು ಏನು ಪ್ರಸ್ತಾವನೆ ಭಾಷಣದಲ್ಲಿ ಮಾಡಿದ್ರು, ಅದೇ ರೀತಿಯಾಗಿ ರಾಯಚೂರು ನಗರದಲ್ಲಿ ಸಹಿತ ಅನೇಕ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ನ್ಯಾಯಾಧೀಶರ ಜೊತೆಯಲ್ಲಿ ಭಾಗವಹಿಸಿ ಜನಪ್ರತಿನಿಧಿಗಳು ಅಲ್ಲಿರ್ತಕ್ಕಂಥ ಜನರ ಜೊತೆಯಲ್ಲಿ ನಗರ ಅಭಿವೃದ್ಧಿಗಾಗಿ ಅನೇಕ ಕಾರ್ಯಕ್ರಮಗಳು ಮತ್ತು ನಮಗೆ ಸ್ಫೂರ್ತಿ ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ದಿಶೆಯಲ್ಲಿ ಜನಸಾಮಾನ್ಯರಿಗೆ ಮತ್ತು ಈ ಭಾಗದ ಅಭಿವೃದ್ಧಿಗೆ ತಮ್ಮ ಸಹಾಯ ಸಹಕಾರ ಇದೇ ರೀತಿ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಲಿಕ್ಕೆ ಅವಕಾಶ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.